ಗುರುಭ್ಯೋ ನಮಃ. ಆಹಾರ, ಆರೋಗ್ಯ, ಆಧ್ಯಾತ್ಮ, ಸಂಸ್ಕಾರದ ಬೆಳಕಿಗೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಬದುಕಿಗೆ ಶಿಸ್ತು, ಶಿಷ್ಟಾಚಾರ, ಶಿಕ್ಷಣ ಮೂರೂ ಬಹಳ ಮುಖ್ಯ. ಈ ಶಿಸ್ತು, ಶಿಕ್ಷಣ, ಶಿಷ್ಟಾಚಾರ ಈ ತ್ರಿಮಂತ್ರವನ್ನು ಬೋಧಿಸಿ ನಡೆಸಿಕೊಂಡಂಥವರು ತ್ರಿವಿಧ ದಾಸೋಹಿಗಳಾದಂಥ ನಮ್ಮ ಕರ್ನಾಟಕ ರತ್ನ ಸಿದ್ಧಗಂಗಾ ಶ್ರೀಗಳಾದಂಥ ಶಿವಕುಮಾರ ಮಹಾಸ್ವಾಮಿಗಳು. ಉದಾಹರಣೆಗೆಂದರೆ ಅವರು ತಮ್ಮ ಬದುಕಿನಲ್ಲಿ ಎಂಬತ್ತೈದು ವರ್ಷ ಮಕ್ಕಳಿಗೆ ಶಿಕ್ಷಣ ಕೊಡೋದಲ್ಲದೆ ಅವ್ರಿಗೆ ಅನ್ನದಾಸೋಹ, ಅಕ್ಷರ ದಾಸೋಹದ ಜೊತೆಗೆ ಆಸರೆಯನ್ನು ಕೊಟ್ಟಂಥವ್ರು. ಆದರೆ ಅವರಿಂದ ನಾವು ಕಲಿಬೇಕಾಗಿದ್ದು ಯಾಕೆ ಅವ್ರಿಗೆ ನಡೆದಾಡುವ ದೇವರು ಅಂತ ಇದ್ವಿ ಅಂದರೆ ದೈವತ್ವ ಅವರಲ್ಲಿ ಸದಾ ತುಂಬಿರ್ತಾ ಇತ್ತು. ಒಂದು ಸಲ ಅಲ್ಲಿ ಒಂದು ಕಮ್ಮಟವನ್ನು ನಡೆಸಬೇಕಾದ್ರಲ್ಲಿ ಆ ಕಮ್ಮಟದಲ್ಲಿ ನನಗೆ ಅಕ್ಕ ಮಹಾದೇವಿ ಬಗ್ಗೆ ಮಾತಾಡೋಕ್ಕೆ ಕರೆದ್ರು. ಅಕ್ಕ ಮಹಾದೇವಿ ತಾನೇ, ಏನು ಮಹಾ ಮಾತಾಡಿದ್ರಾಯಿತು, ಅಕ್ಕ ಮಹಾದೇವಿ ಬಗ್ಗೆ ಎಲ್ಲ ಗೊತ್ತು ಅಂತ ಒಪ್ಕೊಂಡೆ. ಇದು ನನ್ನ ಅಹಂಕಾರದ ಸಂಕೇತ. ಆದರೆ ಆ ಆಹ್ವಾನ ಪತ್ರಿಕೆ ಬಂದಾಗ ನೋಡಿಬಿಟ್ಟು ಗಾಬರಿಯಾಗ್ಬಿಟ್ಟೆ. ಭಗವಂತ, ಇದೇನು ಗೊತ್ತಾಗ್ತಾ ಇಲ್ವಲ್ಲ ಅಂತ ಗಾಬರಿಯಾದೆ. ಯಾಕೆಂದರೆ ಅದು ಅನುಭಾವಿಕ ನೆಲೆಯಲ್ಲಿ ಅಕ್ಕ ಅಂತ ಇತ್ತು. ವೈದ್ಯಳಾದ ನನಗೆ ಅನುಭವ ಗೊತ್ತು. ಈ ಅನುಭಾವಿಕ ನೆಲೆಯಲ್ಲಿ ಅಕ್ಕ ಅಂದರೆ ಏನು ಅಂತ ಗೊತ್ತಾಗಲಿಲ್ಲ. ಅದಕ್ಕೆ ನಾನು ಯೋಚನೆ ಮಾಡಿದೆ, ಹೇಗಾದರೂ ಸಾಶಿ ಮರಳೆಯವರು ನನ್ನ ಪೇಷಂಟು, ಪೇಷಂಟ್ಗಳಿಗೆ ಡಾಕ್ಟ್ರ್ ಅಂದರೆ ಭಾಳ ಗೌರವ ಇರುತ್ತೆ, ಅವ್ರ ಹತ್ರ ಕೇಳಿದರೆ ಹೇಳ್ತಾರೆ ಅಂದ್ಕೊಂಡ್ಬಿಟ್ಟು ನಾನು ಅವರಿಗೆ ದೂರವಾಣಿ ಮುಖಾಂತರ ಮಾತಾಡಿ ಕೇಳಿದೆ, ಬೇಕಾದರೆ ನೀವು ಈ ವಿಜಯಲಕ್ಷ್ಮಿ ಎಷ್ಟು ಪೆದ್ದಿ ಅಂತ ನಕ್ಬಿಡಿ, ಆದರೆ ಮೇಷ್ಟ್ರೆ ದಯವಿಟ್ಟು ಇದು ಅನುಭಾವಿಕ ನೆಲೆಯಲ್ಲಿ ಅಂದರೆ ಏನು ಅಂತ ತಿಳಿಸಿ ಅಂತ ಕೇಳಿದೆ. ಅದಕ್ಕೆ ಅವರು ಅಯ್ಯೋ ತಾಯಿ ನಗಬೇಕಾಗಿದ್ದೆ ಅಂತಂದರು. ನಾನು ಸುಮ್ಮನೆ ಮಾತಿಗೋಸ್ಕರ ನ ನಕ್ಬಿಡಿ ಅಂತಂದರೆ ಅವ್ರು ನಗಬೇಕಾಗಿದ್ದಾರೆ ಅಂತಾರಲ್ಲ, ಯಾಕೆ ಅಂತ, ಯಾಕೆ ಮೇಷ್ಟ್ರೆ ಅಂತ ಕೇಳಿದೆ. ಹೋಗಿ ಹೋಗಿ ಮರಳಯ್ಯನಿಗೆ ಕೇಳ್ತಾ ಇದ್ದೀರಲ್ಲ ತಾಯಿ ಅಂತಂದರು. ನಾನು ಗಾಬರಿಯಾಗಿ, ಇಲ್ಲ ಇಲ್ಲ, ನೀವು ಮರಳಯ್ಯ ಅಂತಂದರೆ ಈ ಲೋಕದ ಜನ ತಿಳ್ಕೊಂಡಾಗೆ ಮರಳರಲ್ಲ, ಆ ಪರಮಾತ್ಮನ ಶಿವನ ಭಕ್ತಿಯಲ್ಲಿ ಮರಳಾದಂಥ ಮನ ನ ಮೈ ಮರೆತಂಥ ಮರಳಯ್ಯ ಅಂತ ಹೇಳಿದೆ. ಮತ್ತು ನೀವೇ ಉತ್ತರ ಕೊಟ್ರಲ್ಲ ಅಂತಂದರು. ನಾನೇನು ಉತ್ತರ ಕೊಟ್ಟೆ ಅಂತ ಕೇಳಿದೆ. ಅಲ್ಲ ತಾಯಿ, ಅನುಭವ ಲೌಕಿಕ, ಅದು ಮರುಳ ಮರಳಯ್ಯ ಅಂತ ಕರೆಯೋದು. ಅನುಭಾವ ಅಲೌಕಿಕ, ಪರಮಾತ್ಮನ ಭಕ್ತಿಯಲ್ಲಿ ಮರಳಾದಂಥ ಮರಳಯ್ಯ, ಅದು ಅಲೌಕಿಕ, ಅದು ಮಿಸ್ಟಿಸಿಸಮ್ಮು ಅಂತಂದರು. ಅದು ಅನುಭಾವ ಅಂತ. ಆವಾಗ ಅರ್ಥ ಮಾಡಿ ತಿಳಿಸಿದರು. ಅಕ್ಕ ಮಹಾದೇವಿ ಬೆಟ್ಟದ ಮೇಲೊಂದು ಅಂತೆಲ್ಲ ಹೇಳೋದೆಲ್ಲ ಅದು ಅನುಭವ. ಆದರೆ ರೂಹಿಲ್ಲದ ಕೇಡಿಲ್ಲದ ಅಂತ ತನ್ನ ಗಂಡನನ್ನು ವರ್ ವರ್ಣಿಸೋದಿದೆಯಲ್ಲ, ಅದು ಅನುಭಾವ ಅಂತ ಹೇಳಿದರು. ಸರಿ ಸರಿ ಅಂತ ಎಲ್ಲ ತಯಾರು ಮಾಡಿಕೊಂಡು ಅಲ್ಲಿಗೆ ಹೋಗೋಕ್ಕೆ ತಯಾರಾಗ್ತಾ ಇದ್ದೆ, ಬರೀತಾ ಇದ್ದೆ. ಅಷ್ಟೊತ್ತಿಗೆ ಮೇಷ್ಟ್ರು ವೀರಭದ್ರನವರು ಫೋನ್ ಮಾಡಿದರು. ತಾಯಿ ದಯವಿಟ್ಟು ಕ್ಷಮಿಸಿ, ತಾಯಿ ದಯವಿಟ್ಟು ಕ್ಷಮಿಸಿ, ತಾಯಿ ದೊಡ್ಡ ಬುದ್ಧಿಯವ್ರು ಹೇಳಿದ್ದಾರೆ, ಆ ತಾಯಿ ಹತ್ರ ಕ್ಷಮೆ ಕೇಳಿ ಅಂದಿದ್ದಾರೆ ಅಂತ. ನಾನು ಹೇಳಿದೆ, ಯಾಕೆ ಮೇಷ್ಟ್ರೆ ಸ್ವ ಯಾಕೆ ಕ್ಷಮೆ ಕೇಳ್ತಾ ಇದ್ದೀರಿ, ಏನಂತ ಹೇಳಿ ಅಂತ. ಇಲ್ಲ, ದೊಡ್ಡ ಬುದ್ಧಿಯವರು ಅಪ್ಪಣೆ ಮಾಡಿದ್ದಾರೆ, ಆ ತಾಯಿ ಹತ್ರ ಕ್ಷಮೆ ಕೇಳಿ ಅಂತ. ನನಗೆ ಏನು ಅಂತ ತಿಳಿಸಿ ಅಂತಂದೆ. ಆಗ ಹೇಳಿದರು, ಆಹ್ವಾನ ಪತ್ರಿಕೆಯಲ್ಲಿ ನಿಮ್ಮ ಹೆಸರು ವಿಜಯಲಕ್ಷ್ಮಿಗೆ ಆ ಮ ಗುರುತು ಆರು ಹೊಟ್ಟೋಗ್ಬಿಟ್ಟಿದೆ, ನಮ್ಮ ಯಾರ ಕಣ್ಣಿಗೂ ಕಂಡಿರಲಿಲ್ಲ, ಅದು ಬುದ್ಧಿಯವರ ಕಣ್ಣಿಗೆ ಕಂಡಿದೆ, ಅದಕ್ಕೆ ಅವರು ಆ ತಾಯಿ ಹತ್ರ ಕ್ಷಮೆ ಕೇಳಿ ಅಂತ ಅಪ್ಪಣೆ ಮಾಡಿದ್ದಾರೆ ಅಂತಂದರು. ನೋಡಿ ಎಂಥ ದೊಡ್ಡ ಮನಸ್ಸು. ನನಗಿಂತೂ ಮೂವತ್ತು ನಲ್ವತ್ತು ವರ್ಷ ದೊಡ್ಡವರು, ನೂರ ಮೂರು ವರ್ಷದ ವಯಸ್ಸಿನವರು, ಅವರಿಗೆ ಕನ್ನಡಕ ಇಲ್ಲದೆ ಕನ್ನಡ ಅದರಲ್ಲಿ ತಪ್ಪಿರೋದು ಕಾಣುತ್ತೆ, ಮುದ್ರಣದ ದೋಷ ಕಾಣುತ್ತೆ. ಆದರೆ ನಾವು ಕಣ್ಣಿದ್ದವರು ಎಲ್ಲ ಇದ್ದವರು ಕೂಡ ಅದ್ರ ಕಡೆಗೆ ಗಮನ ಹೋಗಿರಲೇ ಇಲ್ಲ. ಅದಕ್ಕೆ ನಾನು ಹೇಳಿದೆ, ಅಯ್ಯೋ ಮೇಷ್ಟ್ರೇ ಬಿಟ್ಬಿಡಿ, ಅದೇನು ಮ ಗುರುತು ತಾನೆ, ಮನಿಂದ ಮದ ಮತ್ಸರ ಹೋಯಿತು ಅಂತಂತೀನಿ, ಆದರೆ ಕ್ಷ ಹೋಗ್ಬಿಟ್ಟು ವಿಜಯಲಕ್ಷ್ಮಿನೇ ಹೋಗ್ಬಿಟ್ಟು ವಿಜಯ್ ಇಲ್ಲ ಆಗಿಬಿಟ್ಟಿದ್ರೆ ಕಷ್ಟ ಆಗಿರೋದು, ಇರಲಿ ಬಿಡಿ ಅಂತಂದೆ. ಅಂದರೆ ಇಲ್ಲಿ ನಾವು ಯೋಚನೆ ಮಾಡಬೇಕಾಗಿದ್ದು, ನಾವೆಲ್ಲರೂ ಕೆಲಸ ಮಾಡ್ತೀವಿ, ಆದರೆ ಕೆಲಸದ ಕಡೆಗೆ ಗಮನ ಕೊಟ್ಟು ಮಾಡೋದಿಲ್ಲ, ನಮ್ಮ ತಪ್ಪುಗಳು ನಾವು ನೋಡೋದಿಲ್ಲ, ತಪ್ಪು ಆಗಿದ್ದನ್ನು ತಿದ್ಕೊಳ್ಳೋಕ್ಕೆ ಪ್ರಯತ್ನವೂ ಮಾಡೋದಿಲ್ಲ. ಆದರೆ ನೂರ ಮೂರು ವರ್ಷದ ಮಹಾಯತಿಗಳು, ತ್ರಿವಿಧ ದಾಸೋಹಿಗಳು, ಅದ್ಭುತವಾದಂಥ ಶಿವಭಕ್ತರು, ಸಹಸ್ರಾರು ಮಕ್ಕಳಿಗೆ ಜೀವದಾನ ಕೊಟ್ಟಂಥ ಒಂದು ಮಾತೃವಾತ್ಸಲ್ಯದ ವ್ಯಕ್ತಿ ಅವರು. ತಮಗಿಂತೂ ತುಂಬ ಚಿಕ್ಕ ಒಬ್ಬ ಮಹಿಳೆಗೆ ಆ ತಾಯಿ ಹತ್ರ ಕ್ಷಮೆ ಕೇಳಿ ಅಂತ ಹೇಳ್ತಾರೆ ಅಂದರೆ ಇದಕ್ಕಿಂತೂ ಶಿಷ್ಟಾಚಾರ ಬೇಕೇ? ನಾವು ಶಿಷ್ಟಾಚಾರ ಕಲಿಬೇಕು ಅಂತಂದರೆ ಗುರುಗಳಿಂದ ಕಲಿಬೇಕು. ಎಂಥ ಅದ್ಭುತವಾದಂಥ ಮಾತು ನೋಡಿ. ಯಾವ ಸಮಾಜದಲ್ಲಿ ಮಹಿಳೆಯರನ್ನು ಮಾತೆ ಅಂತ ಕಾಣ್ತಾರಲ್ಲ, ಅದು ಅತ್ಯಂತ ಉತ್ತಮವಾದಂಥ ಶಿವಶರಣರ ಸಂಸ್ಕೃತಿ ಅಂತ ನಾವು ಹೇಳ್ಬೋದು. ಅಷ್ಟೇ ಅಲ್ಲ, ತಪ್ಪು ಗೊತ್ತಿಲ್ಲದೆ ಆಗಿದ್ದರೂ ಕೂಡ ತಪ್ಪನ್ನು ತಿದ್ದುಕೊಂಡು ಅದಕ್ಕೆ ಕ್ಷಮೆ ಕೇಳೋದಿದೆಯಲ್ಲ, ಇದು ಇನ್ನೂ ದೊಡ್ಡ ಮಾತು. ಯಾಕಂದರೆ ಅಹಂಕಾರದಿಂದ ತಪ್ಪು ಮಾಡಿದರೂ ಕೂಡ ಮತ್ತೆ ಸುಳ್ಳು ಹೇಳಿ ಅದನ್ನ ಮುಚ್ಕೊಳ್ಳೋಕ್ಕೆ ಪ್ರಯತ್ನ ಮಾಡೋರು ಬೇಕಾದಷ್ಟು ಜನ ಇರ್ತಾರೆ. ಆದರೆ ತಪ್ಪಿಗೆ ಕ್ಷಮೆ ಕೇಳಿ ಅಂತ ಹೇಳುವಂಥದ್ದಿದೆಯಲ್ಲ, ಇದು ದೊಡ್ಡದು. ಇದು ಮಾನವೀಯತೆ. ಅಂದರೆ ಮಹಿಳೆಯರಿಗೆ ಮಾನ ಕೊಡುವಂಥ ಮಾನವೀಯತೆಯನ್ನು ಯಾರು ಮೈಗೂಡಿಸ್ಕೊಳ್ತಾರಲ್ಲ ಅವರು ಮಹಾದೇವರಾಗ್ತಾರೆ ಅನ್ನೋದನ್ನು ನಾವು ಮರಿಬಾರ್ದು. ಹಾಗಾಗಿ ನಾವು ಸಿದ್ಧಗಂಗಾ ಶ್ರೀಗಳಿಂದ ದಾಸೋಹಿಗಳಾಗೋದನ್ನು, ಸತ್ಯಶುದ್ಧ ಕಾಯಕ ಮಾಡೋದನ್ನು ಕಲಿಯೋದ್ರ ಜೊತೆಗೆ ಅವರ ಶಿಸ್ತು, ಅವರ ಶಿಷ್ಟಾಚಾರ, ಅವರ ಶಿಕ್ಷಣದ ಪದ್ಧತಿ ಮಕ್ಕಳಿಗೆ ಓದಿಸಿ ಅವರಿಗೆ ಒಂದು ಬದುಕನ್ನು ಕೊಡುವಂಥದ್ದಿದೆಯಲ್ಲ, ಅದನ್ನೆಲ್ಲ ಮೈಗೂಡಿಸ್ಕೊಳ್ಳೋಣ ಅಂತ ಹೇಳ್ತಾ, ಅಂಥ ಗುರುಗಳನ್ನು ಪಡೆದಂಥವ್ರು, ಅವ್ರನ್ನ ನೋಡಿದಂಥವರು, ಅವರ ಆಶೀರ್ವಾದ ಪಡೆದಂಥವ ನಾವೇ ಧನ್ಯರು ಅಂತ ಹೇಳ್ತೀನಿ. ಬನ್ನಿ, ನಾವೆಲ್ಲರೂ ಶಿವಕುಮಾರ ಶ್ರೀಗಳ ಹಾಗೆ ನಾವು ಕೂಡ ಶಿಕ್ಷಣ, ಶಿಷ್ಟಾಚಾರ ಮತ್ತು ಶಿಸ್ತನ್ನು ಬದುಕಿನಲ್ಲಿ ಅಳವಡಿಸ್ಕೊಳ್ಳೋಣ. ನಮಸ್ಕಾರ.